ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಬನ್ರಿ, ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ. ಭಾರತ ತಂಡ ಈಗಾಗಲೇ ಟೆಸ್ಟ್ ಗೆ selection ಮಾಡ್ಕೊಂಡಿದ್ದಾರೆ. ಯಾವ ರೀತಿಯಾಗಿ selection ಮಾಡ್ಕೊಂಡಿದ್ದಾರೆ, ಹಾಗೇನೆ ಇದರ ಬಗ್ಗೆ ಕೂಡ ಒಂದು ಐದು ಸುದ್ದಿ ಇದಾವೆ. ಆ ಒಂದೊಂದಾಗಿ ನಿಮ್ ಜೊತೆಗೆ ಒಂದು ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರಿ ಅಂದ್ರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಆಗ್ರಿ. ನಾವು ಇದೇ ರೀತಿಯಾಗಿ ಲೈವ್ ಆಗಿ ಅಪ್ಡೇಟ್ ತರಕ್ ಪ್ರಯತ್ನ ಮಾಡ್ತೀವಿ, ನೀವು ಕೂಡ ಸಪೋರ್ಟ್ ಮಾಡ್ರಿ ಅಂತ ಹೇಳ್ಬೋದಾಗಿದೆ. ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಈಗಾಗಲೇ ಒಂದು selection ಪ್ರಕಾರ ಮೊದಲನೇ ನ್ಯೂಸ್ ಏನಪ್ಪಾ ಅಂದ್ರೆ ನೋಡ್ಬೋದು, ಸರ್ಫರಾಜ್ ಖಾನ್ ಒಂದು ಧ್ರುವ ಜುರೇಲ್ ಅವರು ತಂಡದಲ್ಲಿದ್ರು. Virat ಕೊಹ್ಲಿ, ಕೆ ಎಲ್ ರಾಹುಲ್ ಅವರು ಆಡ್ಲಿಲ್ಲ. ಅವಾಗ ಡೆಬ್ಯೂ ಆಗಿದಂತ ಆಟಗಾರ ಇವಾಗ ಹೊರಗಡೆ ಹೋಗ್ತಾ ಇದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಅವರಂತೂ selection ಆಗಿಲ್ಲ, ಅವರಿಗೆ ವಿದಾಯ ಅಂತ ಹೇಳಿದ್ದಾರೆ. ಹಾಗಾಗಿ ನಮ್ಮ ಭಾರತ ತಂಡ ಒಂದು ಡೇಂಜರ್ ಅಂತ selection ಮಾಡ್ಕೊಂಡಿದ್ದಾರೆ. ಹಾಗಾಗಿ ಎರಡು ಆಟಗಾರರನ್ನು ತೆಗೆದು ಹಾಕಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಎರಡನೇ ನ್ಯೂಸ್ ಏನಪ್ಪಾ ಅಂದ್ರೆ ಈಗಾಗಲೇ Virat ಕೊಹ್ಲಿ, ಶ್ರೇಯಸ್ ಅಯ್ಯರ್ ಮತ್ತು ಕೆ ಎಲ್ ರಾಹುಲ್ ತಂಡದಲ್ಲಿ ಆಡ್ತಾರೆ. ಇದೊಂದು ಬ್ರೇಕಿಂಗ್ ನ್ಯೂಸ್. ಇವರು ಮತ್ತೆ selection ಮಾಡ್ಕೊಂಡಿದ್ದಾರೆ, ಇವರು ಆಡ್ತಾರೆ, ಎರಡನೇ ನ್ಯೂಸ್. ಹಾಗೇನೆ ಮೂರನೇ ನ್ಯೂಸ್ ಏನಪ್ಪಾ ಅಂದ್ರೆ ಭಾರತ ಅಂದ್ರೆ ಇಲ್ಲೊಂದು ಬಾಂಗ್ಲಾದೇಶ್ ಜೊತೆ ಆಡುತ್ತೆ, ಆಸ್ಟ್ರೇಲಿಯಾ ಜೊತೆ ಆಡುತ್ತೆ, ನ್ಯೂಜಿಲೆಂಡ್ ಜೊತೆ ಆಡ ಆಡುತ್ತೆ ಸೀರೀಸ್ ಅಂತ ಹೇಳ್ಬೋದಾಗಿದೆ. ಒಟ್ಟಾರೆಯಾಗಿ ಭಾರತ ತಂಡ ಒಟ್ಟಾರೆಗೆ ಹತ್ತು ಪಂದ್ಯ ಟೆಸ್ಟ್ ಪಂದ್ಯ ಆಡ್ಲಿಕ್ಕೆ ರೆಡಿ ಆಗಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಇದು ನಾಲ್ಕನೇ ನ್ಯೂಸ್. ಆದ್ರೆ ಈ ಹತ್ತರಲ್ಲಿ ಐದರಿಂದ ಎಂಟು ಪಂದ್ಯ ಮಾತ್ರ ಗೆಲ್ಬೇಕು ಅಂತ ಕೂಡ ಹೇಳ್ಬೋದಾಗಿದೆ. ಯಾಕಂದ್ರೆ ಡಬ್ಲ್ಯೂ ಟಿ ಸಿ ಫೈನಲ್ ಹೋಗ್ಬೇಕಾದ್ರೆ ನಾವು ಇಷ್ಟು ಪಂದ್ಯ ಗೆಲ್ಲೇಬೇಕು ಪರಿಸ್ಥಿತಿ ಬಂದು ಕೂತಿದೆ. ಹಾಗೇನೆ ಇಲ್ಲಿ ಆಸ್ಟ್ರೇಲಿಯಾ ವಿರುದ್ಧ ಅದ್ಭುತವಾದಂತ ಮತ್ತೆ ಹೊಸ ಆಟಗಾರರು ಎಂಟ್ರಿ ಆಗ್ತಾರೆ. ಬಾಂಗ್ಲಾದೇಶ ವಿರುದ್ಧ ಆಗಲ್ಲ, ಮೊದಲು ಬಾಂಗ್ಲಾದೇಶ ಆಡ್ತಾರೆ, ಅದಾದ ನಂತರ ಆಸ್ಟ್ರೇಲಿಯಾ ಜೊತೆ ಆಡ್ತಾರೆ ಸೀರೀಸು. ಅವ್ರ ಜೊತೆಗೆ ಅರ್ಷದೀಪ್ ಸಿಂಗ್ ಕೂಡ ಎಂಟ್ರಿ ಕೊಡ್ತಾ ಇದಾರೆ. ಅರ್ಷದೀಪ್ ಸಿಂಗ್ ಅವರು ಸಖತ್ತಾಗಿ ಬಾಲಿಂಗ್ ಕೂಡ ಮಾಡ್ತಾರೆ. ಈಗಾಗಲೇ ಶ್ರೀಲಂಕಾ ವಿರುದ್ಧ ಟಿ ಟ್ವೆಂಟಿ ಮತ್ತು ಓಡಿಐ ಸೀರೀಸ್ ನಡೀತಾ ಇದೆ. ಇದು ಆದ ನಂತರ ಹತ್ತು ಟೆಸ್ಟ್ ಪಂದ್ಯ ಕೂಡ ಇದಾವೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೇನೆ ಇಲ್ಲಿ ದಿಲೀಪ್ ಟ್ರೋಫಿಗೆ ಅಂದ್ರೆ ದಿಲೀಪ್ ಟ್ರೋಫಿಗೆ ಅರ್ಷದೀಪ್ ಸಿಂಗ್ ಅವರು ಎಂಟ್ರಿ ಕೊಡ್ತಾ ಇದ್ದಾರೆ. ಇವರು ಇದು ಕೂಡ ಒಂದು ಹೊಸ ಸಂದೇಶ ಕೂಡ ಆಗಿದೆ ಅಂತ ಕೂಡ ಹೇಳ್ಬೋದಾಗಿದೆ. ಅರ್ಷದೀಪ್ ಸಿಂಗ್ ಕೂಡ ಒಂದು ನಮ್ಮ ಭಾರತ ತಂಡಕ್ಕೆ ಎಂಟ್ರಿ ಕೊಡ್ತಾ ಇದ್ದಾರೆ. ಫೇಮಸ್ ಬಾಲರು, ಒಳ್ಳೆ ರೀತಿಯಾಗಿ ಬೌಲಿಂಗ್ ಮಾಡ್ತಾರೆ ಅಂತ ಹೇಳ್ಬೋದಾಗಿದೆ. ಹಾಗಾಗಿ ಈ ರೀತಿಯಾಗಿ ಒಟ್ಟಾರೆಗೆ ಒಂದು ಸುದ್ದಿ ಕೂಡ ಬಂದಿವೆ ಅಂತ ಕೂಡ ಹೇಳ್ಬೋದಾಗಿದೆ. ಭಾರತ ಟೆಸ್ಟ್ ಗೆ ಯಾರ್ಯಾರು selection ಆಗಿದ್ದಾರೆ ಇಲ್ಲಿವರೆಗೂ ಅಂದ್ರೆ ನೋಡಬಹುದು. ಒಟ್ಟಾರೆಯಾಗಿ ಇವಾಗ Rohit Sharma, ಜೈಸ್ವಾಲ್, ಗಿಲ್ ಇದ್ದಾರೆ. ಈ ಮೂರು ಆಟಗಾರರು ಸಖತ್ತಾಗಿ ಆಡ್ತಾರೆ, ಈ ಮೂರು ಆಟಗಾರರು. ಹಾಗೆ ಇವ್ರ ಜೊತೆಗೆ ಇವ್ರ ಜೊತೆಗೆ ಮಿಡಲ್ ಆರ್ಡರ್ ಅಲ್ಲಿ ಆಡುವಂತ ಆಟಗಾರ ಯಾರಪ್ಪ ಅಂದ್ರೆ ಈ Virat, ಕೆ ಎಲ್ ರಾಹುಲ್, ಶ್ರೇಯಸ್ ಅಯ್ಯರ್ ಕೂಡ ಒಂದು ಆಯ್ಕೆ ಆಗಿದ್ದಾರೆ, ಅದ್ಭುತವಾದಂತ ಆಟಗಾರ. ಹಾಗೇನೆ ಇವ್ರ ಜೊತೆಗೆ ಪಂತ್ ಕೂಡ ಆಯ್ಕೆ ಆಗಿದ್ದಾರೆ, ಅದ್ಭುತವಾದಂತ ಡೇಂಜರ್ ಆಟಗಾರರು ಈಗಾಗಲೇ ಟೆಸ್ಟ್ ಗೆ selection ಆಗಿದ್ದಾರೆ. ಆಲ್ರೌಂಡರ್ ರೂಪದಲ್ಲಿ ನೋಡ್ಬೇಕಾದ್ರೆ ರವೀಂದ್ರ ಜಡೇಜಾ, ಅಶ್ವಿನ್ ಇದ್ದಾರೆ, ಸೂಪರ್ ಆಗಿ ಆಡ್ತಾರೆ, ಅದ್ಭುತವಾದಂತ ಆಟಗಾರರು ಇವರೆಲ್ಲ ನಮ್ಮ ಭಾರತ ತಂಡಕ್ಕೆ ಹೇಳಿ ಮಾಡಿಸಿದಂತ ಜೋಡಿ ಅಂತ ಹೇಳ್ಬೋದಾಗಿದೆ. ಇವ್ರ ಜೊತೆಗೆ ಅಕ್ಷರ್ ಪಟೇಲ್ ಕೂಡ ಒಂದು selection ಆಗಿದ್ದಾರೆ ಅಂತ ಕೂಡ ಸುದ್ದಿ ಕೂಡ ಬರ್ತಾ ಇದೆ ಅಂತ ಕೂಡ ಹೇಳ್ಬೋದಾಗಿದೆ. ಬೌಲಿಂಗ್ ವಿಭಾಗದಲ್ಲಿ ನೋಡ್ಬೇಕಾದ್ರೆ ನಾವು ಕುಲ್ದೀಪ್ ಯಾದವ್, ಬುಮ್ರಾ, ಸಿರಾಜು ಈ ರೀತಿಯಾಗಿ selection ಆಗಿದೆ. ಇವ್ರ ಜೊತೆಗೆ ಮಯಾಂಕ್ ಅಗರ್, ಮಯಾಂಕ್ ಅವರು ಅದ್ಭುತವಾದಂತ ಆಟಗಾರ, ಮಯಾಂಕ್ ಅವರು ಸಖತ್ತಾಗಿ ಒಂದು ಆಡ್ತಾರೆ, ಇವರು ಕೂಡ ಒಂದು selection ಆಗಿದ್ದಾರೆ ಅಂತ ಕೂಡ ಸುದ್ದಿ ಬಂದಿದೆ. ಈ ರೀತಿಯಾಗಿ ಭಾರತ ತಂಡ ಒಂದು selection ಮಾಡ್ಕೊಂಡಿದ್ದಾರೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ಇನ್ನು ತಂಡದಲ್ಲಿ ಯಾರ್ಯಾರು ಬರ್ಬೇಕೆಂಬುದು ಕೂಡ ಕಮೆಂಟ್ ಮಾಡ್ರಿ. ಅರ್ಷದೀಪ್ ಸಿಂಗ್ ಕೂಡ ಆಸ್ಟ್ರೇಲಿಯಾ ಜೊತೆಗೆ ಸೇರ್ ಸೇರ್ತಾರೆ ಅಂತ ಕೂಡ ಸುದ್ದಿ ಕೂಡ ಬರ್ತಾ ಇದೆ. ಅಲ್ಲಿ ಬಾಂಗ್ಲಾದೇಶ ವಿರುದ್ಧ ಆಡಲ್ಲ ಅಂತ ಕೂಡ ಸುದ್ದಿ ಕೂಡ ಇದೆ ಅಂತ ಕೂಡ ಹೇಳ್ಬೋದಾಗಿದೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ಭಾರತ ತಂಡದಲ್ಲಿ ಇನ್ನು ಯಾರು ಸೇರ್ಬೇಕು ಅಥವಾ ಇಲ್ಲಿ ಮತ್ತೆ ಸರ್ಫರಾಜ್ ಖಾನ್, ಧ್ರುವ ಜುರೇಲ್, ದುನೇ ಅನೇಕ ಆಟಗಾರರಿದ್ದಾರೆ, ಅವ್ರು ಯಾರ್ಯಾರು ಬರ್ಬೇಕು, ಎಂಟ್ರಿ ಕೊಡ್ಬೇಕೆಂಬುದು ಕೂಡ ಕಮೆಂಟ್ ಮಾಡ್ರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡ್ರಿ. ಧನ್ಯವಾದಗಳು.